Hello, ನನ್ನಿಂದ ಕಾಣಿಸ್ತಾ ಇರೋ ಗಾಡಿಗೆ ಹತ್ತು ಹಲವಾರು ಕ್ವಶನ್ಸು ನಿಮ್ಗಿರುತ್ತೆ. ಇದು ಸಿ ಎನ್ ಜಿ ಪೆಟ್ರೋಲಿಗೆ ಸ್ವಿಚ್ ಮಾಡೋದು ಹೆಂಗೆ, ಸಿ ಎನ್ ಜಿನ ಎಲ್ಲಿಗೆ ಹಾಕಿಸ್ಕೋಬೇಕು, ಆರ್ ಟಿ ಒ ಇಂದ ಇದಕ್ಕೆ ಪೆಟ್ರೋಲ್ ಗಾಡಿ ಅಂತ ಕೊಡ್ತಾರಾ, ಸಿ ಎನ್ ಜಿ ಗಾಡಿ ಅಂತ ಕೊಡ್ತಾರಾ, ಆನ್ ರೋಡ್ ಬೆಲೆ ಎಷ್ಟು, ಎಷ್ಟು ಕಲರ್ಸ್ ಇದೆ, ನಿಜವಾಗ್ಲೂ ಇಂಡಿಯನ್ ರೋಡ್ಸಲ್ಲಿ ಇದು ವರ್ಕೌಟ್ ಆಗುತ್ತಾ, ಎಲ್ಲ ಪ್ರಶ್ನೆಗೂ ಉತ್ತರ ಕೊಡಬೇಕು ಅಂತ ನಾನು ಬಂದಿರೋದು. Welcome back to ನನ್ನ channel Swathi R. Long time no see. ಇವತ್ತು ನಾನು ಬಂದಿದ್ದೀನಿ ಗಾಡಿಯ ರಿವ್ಯೂ, ಅದೂ the most expected Bajaj ಅವರ ಫ್ರೀಡಮ್ ಗಾಡಿ. ಫ್ರೀಡಮ್ ಅಂದಿದ ತಕ್ಷಣ ಯಾವ ಫ್ರೀಡಮ್ ನೆನಪಾಗುತ್ತೆ ಹೇಳಿ? ಅದೇ ಫೋನು ಮುಂಡಾಯಿಸ್ಬಿಟ್ಟು ಹೊಂಟೋದ್ರಲ್ಲ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡ್ಕೊಂಡು, ಆ ಫ್ರೀಡಮ್ ಅಲ್ಲ, ಬಜಾಜ್ ಅವರು ಲಾಂಚ್ ಮಾಡಿರುವಂಥ ಫ್ರೀಡಮ್ ಗಾಡಿ ಬಗ್ಗೆ ಇವತ್ತು ರಿವ್ಯೂನ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಹಚ್ಕೊಳ್ಳೋಣ. ಹಂಗೆ ಇನ್ನೊಂದು ಪ್ರಶ್ನೆ ಇದೆ ತಾನೇ, ಇದ್ರದ್ದು ಸಿ ಎನ್ ಜಿ ಟ್ಯಾಂಕ್ ಎಲ್ಲದೆ ಅಂತ ತಾನೇ, ಪೆಟ್ರೋಲ್ ಎಲ್ಲ ಹಾಕಿಸ್ಕೊಳ್ಳೋದು ಅಂತ ತಾನೇ, ಸೀಟೇನು ಇಷ್ಟುದ್ದ ಇದೆ? ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ ರೀ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಎಸ್, ನಾವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ ಫಸ್ಟು ಗಾಡಿನ ಲುಕ್ ನೋಡ್ಕೊಬಿಡಿ. ಯಾಕಂದರೆ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಇದ್ದಿದ್ದೆ, ಬಟ್ ಗಾಡಿ ಲುಕ್ ಇಂಪಾರ್ಟೆಂಟ್ ಆಗುತ್ತೆ ತಾನೇ. ಲುಕ್ ವೈಸ್ ನೋಡೋದಾದರೆ ನಿಮಗೆ ಹೆಂಗೆ ಕಾಣಿಸ್ತಾ ಇದೆ ಕಮೆಂಟ್ಸಲ್ಲಿ ತಿಳಿಸಿ. ಯಾವ ಗಾಡಿ ಇದಕ್ಕೆ ರೆಸೆಂಬಲ್ ಆಗ್ತಾ ಇದೆ ಅಂತ ಕೂಡ ನೀವು ತಿಳಿಸ್ಬೋದು. ಸೊ ಇವಾಗ ಈ ಗಾಡಿ ಬಗ್ಗೆ ಒಂದಷ್ಟು ಮಾತಾಡೋದಾದರೆ ಮುಂದೆಗಡೆ ನೋಡ್ತಾ ಇದ್ರೆ ಇದರ ಹೆಡ್ ಲೈಟ್ ಬಗ್ಗೆ ಫಸ್ಟ್ ಮಾತಾಡೋಣ. ತುಂಬ ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ನೀವು ಬೇರೆ ಬಜಾಜ್ ಪಲ್ಸರ್ ಗಾಡಿಗಳನ್ನ ನೋಡೋದಕ್ಕೂ ಈ ಗಾಡಿಯ ಹೆಡ್ಲೈಟ್ ನೋಡೋದಕ್ಕೂ ಬೇಜಾನ್ ವ್ಯತ್ಯಾಸ ಇದೆ, ಕರೆಕ್ಟ್ ಅಲ್ವಾ? ಕಂಪ್ಲೀಟಾಗಿ ಎಲ್ ಇ ಡಿ ಲೈಟ್ಸ್ನ ಯೂಸ್ ಮಾಡಿರುವಂಥದ್ದು. ಹಾಗೆಯೇ ಇಂಡಿಕೇಟರ್ಸ್ ಕೂಡ, ಬಟ್ ಈ ಇಂಡಿಕೇಟರ್ಸ್ನ ಹಲೋಜನ್ನಿಂದ ಯೂಸ್ ಮಾಡಿದ್ದಾರೆ. ಈ ಹೆಡ್ಲ್ಯಾಂಪ್ ಮಾತ್ರ ಎಲ್ ಇ ಡಿ ಇದೆ, ಅದು ಹಲೋಜನ್ ಇರುವಂಥದ್ದು. ಸೊ ಇದು ಫ್ರಂಟ್ ಲುಕ್ ಆದರೆ ಮುಂದೆಗಡೆ ಮಡ್ಗಾಡು ನಾರ್ಮಲ್. ಬಟ್ ಇಲ್ಲಿ ಇನ್ನೊಂದು ವಿಚಾರ ನಾವು ಗಮನಿಸಬೇಕಾಗಿರೋದೇನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಫ್ರೀಡಮ್ ಎಷ್ಟು ಚೆನ್ನಾಗಿ ಫ್ರೀಡಮ್ ಅಂತ ಹೇಳ್ಬಿಟ್ಟು ಇಲ್ಲಿ ಡಿಸೈನ ಮಾಡಿದ್ದಾರೆ. ಹಾಗೆಯೇ ನಮ್ಮ ಇಂಡಿಯಾನ ಕಲರ್, ಫ್ಲಾಗ್ ಕಲರ್ ಏನಿದೆಯಲ್ಲ ಅದನ್ನು ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು. ಸೊ ಫ್ರೀಡಮ್ ಅಂತ ಹೇಳಿ ಇಲ್ಲಿ ಅದನ್ನು ಲೋಗೋನ ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ಮಾತಾಡೋದಾದರೆ ಈ ಗಾಡಿಯ ಟ್ಯಾಂಕ್ ಬಗ್ಗೆ ಮಾತಾಡೋಣ. ಯಾಕಂದರೆ ಒಳಗಡೆ ಮ್ಯಾಟರ್ ಇದೆ, ಬಟ್ ಮೊದಲು ಲುಕ್ಸ್ ಬಗ್ಗೆ ಮಾತಾಡ್ಬಿಟ್ಟು ಆಮೇಲೆ ನಿಮಗೆ ನಾನು ಮಿಕ್ಕಿರೋ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ನ ಹೇಳ್ತೀನಿ. ಸೊ ಟ್ಯಾಂಕ್ ನೋಡಿ, ನಿಮಗೆ ವೆರಿ ಶಾರ್ಟ್ ಆ್ಯಂಡ್ ಟೈನಿ ಆಗಿರುವಂಥ ಟ್ಯಾಂಕ್ನ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನಾವು ಕಾಲ್ನ ಇಟ್ಕೊಳ್ಳೋದಕ್ಕೆ ಕೂಡ ಇಲ್ಲಿ ಬಲ್ಕಿಯಾಗಿ ಮಾಡಿದ್ದಾರೆ, ಯಾಕಂದರೆ ಕಂಫರ್ಟಬಲ್ ಆಗಿ ನಾವು ಲೆಗ್ನ ಸ್ಪೇಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಇಂಜಿನ್ನ ನೋಡೋದಾದರೆ ಇದು ಕೂಡ ಆ್ಯಸ್ ಯೂಶುವಲ್ ಬಜಾಜ್ ಅವರ ಲೋಗೋ ಹಾಕಿದ್ದಾರೆ. ಬಟ್ ಈ ಗಾಡಿ one twenty five C C ಅಷ್ಟೇ. ಸೊ ಈ ಗಾಡಿಯಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಗ್ರೇಟೇನೆ. ಸೊ ಇಂಜಿನಲ್ಲಿ ನಮಗೆ ನಾರ್ಮಲ್ ಆಗಿ ಇವರು ಪಲ್ಸರಲ್ಲಿ ಯಾವ ರೀತಿ ಡಿಸೈನ್ನ ಕೊಡ್ತಾರೆ ಅಥವಾ ಬಜಾಜ್ ಅವ್ರದ್ದು ಲೇಗಸಿ ಏನಿದೆ ಅದನ್ನೇ ಮೇಂಟೈನ್ ಮಾಡಿರುವಂಥದ್ದು. ಆದರೆ ಈ ಸಿ ಎನ್ ಜಿ ಗಾಡಿಯಲ್ಲಿ ಕಿಕ್ಕು ಕೂಡ ಐತೆ. ಯಾಕೆ ಹೇಳಿ, ಇದು ಸಿ ಎನ್ ಜಿ ಗಾಡಿ ಆಗಿರೋದ್ರಿಂದ ಕೆಲವೊಂದು ಟೈಮು ನಾವು ಕಿಕ್ಕರಲ್ಲೂ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೆಲ್ಫು ಬೇಕು, ಕಿಕ್ಕರು ಬೇಕಾಗುತ್ತೆ.
ಬೇಸಿಕಲಿ ಈ ಗಾಡಿನ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಪ್ರಪಂಚದಲ್ಲೇ ಫಸ್ಟ್ ಟೈಮು ಒಂದು ಮೋಟರ್ ಸೈಕಲಲ್ಲಿ ಈ ರೀತಿ ಅಳವಡಿಕೆನ ಮಾಡಿರೋದು. ಹೈಬ್ರಿಡ್ ಹೈಬ್ರಿಡ್ ಅಂದ ತಕ್ಷಣ ನಿಮ್ಗೊಂದಷ್ಟು ನೆನಪಾಗಿರುತ್ತೆ, ಪೆಟ್ರೋಲಿಂದ ಎಲೆಕ್ಟ್ರಿಕ್ ಮಾಡಿದ್ದಾರೆ. ಆಮೇಲೆ ಗಾಡಿಗಳಲ್ಲಿ, I mean ಕಾರ್ಗಳಲ್ಲಿ ಕೂಡ ಸಿ ಎನ್ ಜಿ ಮತ್ತು ಪೆಟ್ರೋಲು ಡೀಸೆಲ್ಲು ಎಲ್ಲ ಥರ ಅಳವಡಿಕೆನ ಮಾಡಿದ್ದಾರೆ. ಬಟ್ ಇಂಡಿಯನ್ ಮಾರ್ಕೆಟ್ ರೋಡ್ಸ್ ಜೊತೆಗೆ ಇಡೀ ಪ್ರಪಂಚದಲ್ಲಿನೇ ಒಂದು ಗಾಡಿ ಅಂತ ಹೇಳಿದ್ರೆ ಒಂದು ಬೈಕಿಗೆ ಫಸ್ಟ್ ಟೈಮು ಹೈಬ್ರಿಡ್ನ ಮಾಡಿರುವಂಥದ್ದು. ಹೈಬ್ರಿಡ್ ನೀವು ನಾರ್ಮಲ್ ಆಗಿ ಕೇಳಿರೋ ಥರ ಅಲ್ಲ, ಇದು ಡಿಫ್ರೆಂಟು. ಪೆಟ್ರೋಲು ಯೂಸ್ ಮಾಡ್ಬೋದು, ಗ್ಯಾಸ್ ಕೂಡ ಯೂಸ್ ಮಾಡ್ಬೋದು. ಯಾವ ಗ್ಯಾಸು ಅಂತನಾ, ಆ ಗ್ಯಾಸು ಅಂತ ಅನ್ಕೊಂಬೇಡಿ, ಇದಕ್ಕೆ ಸಿ ಎನ್ ಜಿ ಅಂತ ಹೇಳ್ತಾರೆ. ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ನ ಯೂಸ್ ಮಾಡಿಕೊಂಡು ಈ ಗಾಡಿನ ಬಿಲ್ಟ್ ಮಾಡಿದ್ದಾರೆ. ಸೊ ಪೆಟ್ರೋಲ್ ಖಾಲಿ ಆದರೆ ಗ್ಯಾಸಲ್ಲಿ ಓಡಿಸಿ, ಗ್ಯಾಸ್ ಖಾಲಿ ಆದರೆ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸಿ, ಟೂ ಇನ್ ಒನ್. ಹಾಂ, ಬಜಾಜ್ ಅವರು ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿ ಮೇ ಬಿ ಸಕ್ಸಸ್ಫುಲ್ ಆಗ್ಬೋದು. ಈ ಜನ್ರೇಷನ್ಗೆ ಯೂಸ್ ಆಗಿಲ್ಲ ಅಂತ ಹೇಳಿದ್ರು ಫ್ಯೂಚರ್ ಜನ್ರೇಷನ್ಗೆ ಈ ಥರ ಗಾಡಿ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಹಾಗೇನೆ ಹೈಬ್ರಿಡು ಅಂತ ಹೇಳಿದ್ರಿ, ಗ್ಯಾಸ್ ಹಾಕಿಸ್ಕೋಬೋದು ಅಂತ ಹೇಳಿದ್ರಿ, ಆದರೆ ಗ್ಯಾಸ್ನ ಎಲ್ಲಿಗೋಗಿ ಹಾಕಿಸ್ಕೊಳ್ಳೋದು ಅಂತ ಕೇಳ್ತಾ ಇದ್ದೀರಾ ತಾನೇ ನೀವು? ಗ್ಯಾಸ್ನೆಲ್ಲೋಗಿ ಹಾಕಿಸ್ಕೋಬೋದು ಗೊತ್ತಾ? ಅದೇ ಗೇಲ್ ಗ್ಯಾಸ್ ಇದೆ, ನಿಮಗೆ ಸಿ ಎನ್ ಜಿ ಸೆಂಟರ್ಗಳಿದೆ, ಎಲ್ಲಿ ಬೇಕೋ ಹೋಗಿ ಹಾಕಿಸ್ಕೊಳ್ಳಿ. ಇದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಬಜಾಜ್ ಅವ್ರ ಕಡೆಯಿಂದ ಇದುವರೆಗೂ ಒಂದು ಸ್ಟೇಷನ್ ಅಂತ ಮಾಡಿಲ್ಲ. ನೀವು ನಾರ್ಮಲ್ ಆಗಿ ಸಿ ಎನ್ ಜಿ ಸ್ಟೇಷನ್ಗಳಿಗೆ ಹೋಗಿ ಇದಕ್ಕೆ ನೀವು ಫಿಲ್ನ ಮಾಡಿಸ್ಕೋಬೋದು. ಪೆಟ್ರೋಲ್ ಕೂಡ ಅಷ್ಟೇ, ಯಾವ ಬಂಕಲ್ಲಿ ಬೇಕೋ ಹೋಗಿ ಹಾಕಿಸ್ಕೊಳ್ಳಿ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಏನು ಅಂತ ಹೇಳಿದ್ರೆ ಸಿ ಎನ್ ಜಿ ಕೆಪಾಸಿಟಿ ಎಷ್ಟು, ಪೆಟ್ರೋಲ್ ಕೆಪಾಸಿಟಿ ಎಷ್ಟು, ಪೆಟ್ರೋಲು ಮತ್ತು ಸಿ ಎನ್ ಜಿ ಎಷ್ಟು ಕೆಪಾಸಿಟಿ ಕೊಡುತ್ತೆ ಅಂತ. ಪೆಟ್ರೋಲ್ನ ನಾವು ಲೀಟರಲ್ಲಿ ಅಳೆದ್ರೆ ಸಿ ಎನ್ ಜಿನ ನಾವು ಕೆ ಜಿ ಲೆಕ್ಕದಲ್ಲಿ ಅಳಿತಾ ಇದ್ದೀವಿ. ಇದೆಷ್ಟು ಜನ ಗೊತ್ತಿತ್ತು ಕಮೆಂಟ್ ಹಾಕಿ. ಜೊತೆಗೆ ಪೆಟ್ರೋಲ್ ಎಷ್ಟು ಕೆಪಾಸಿಟಿ ಅಂತ ಹೇಳಿದ್ರೆ ಜಸ್ಟ್ ಟೂ ಲೀಟರ್ಸ್ ಕೆಪಾಸಿಟಿ ಇರುವಂಥ ಈ ಗಾಡಿ. ಸಿ ಎನ್ ಜಿ ಆದರೆ, ಅದೇ ಸಿ ಎನ್ ಜಿ ಆದರೆ ಎರಡು ಕೆ ಜಿ ನೀವು ಸಿ ಎನ್ ಜಿನ ಗ್ಯಾಸ್ನ ಫಿಲ್ ಮಾಡ್ಕೋಬೋದು. ಈ ಇಷ್ಟರಲ್ಲಿ ಗಾಡಿ ಮೈಲೇಜ್ ಎಷ್ಟು ಕೊಡುತ್ತೆ ಅಂತ ತಾನೇ ನಿಮ್ಮ ಪ್ರಶ್ನೆ. ಓವರ್ ಆಲು I D C ಪ್ರಕಾರ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕೊಡುತ್ತೆ ಅಂತ ಹೇಳಿದ್ದಾರೆ ಶೋರೂಮ್ ಅವರು. ಬಟ್ ನೀವು ಖಾಲಿ ಸಿ ಎನ್ ಜಿಯಲ್ಲೇ ನಾನು ಗಾಡಿ ಓಡಿಸ್ತೀನಿ ಅಂತ ಹೇಳಿದ್ರೆ ನಿಮಗೆ ಇನ್ನೂರು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ. ಪೆಟ್ರೋಲು ನಿಮಗೆ ಗೊತ್ತು, ನಾನು ಹೇಳೋದು ಏನೂ ಬೇಡ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರು ಅರವತ್ನಾಲ್ಕು ಅಂತ ಕಂಪನಿಯವ್ರು ಹೇಳಿದ್ದಾರೆ. ಬಟ್ ಡಿಪೆಂಡ್, ನೀವು ಎಲ್ಲಿ ಓಡಿಸ್ತೀರಾ, ಯಾವ ರೋಡ್ ಮೇಲೆ ಓಡಿಸ್ತೀರಾ, ನೀವು ಗಾಡಿ ಹೆಂಗೆ ಓಡಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಗಾಡಿಗೆ ನಿಮಗೆ ಫೈವ್ ಸ್ಪೀಡ್ ಬಾಕ್ಸ್ನ ಕೂಡ ಕೊಟ್ಟಿದ್ದಾರೆ, ಅಂದರೆ ಗೇರು ಫೈವ್ ಗೇರ್ಸ್ನ ನೀವು ಯೂಸ್ ಮಾಡ್ಬೋದು. ಹಾಗೇನೆ ನಿಮಗೆ ಇದರ ಪವರ್ ಎಷ್ಟಿದೆ ಅಂತ ಹೇಳಿದ್ರೆ nine point three B H P ಇದೆ. ಹಾಗೇನೆ torque nine point seven N M ಇರುವಂಥದ್ದು ಈ ಗಾಡಿ. ಹಾಗೇನೆ ಇದರ ಒಂದು ವೆಯ್ಟ್ನ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಸಿ ಎನ್ ಜಿ ಆಗಿರೋದ್ರಿಂದ ಅಫ್ಕೋರ್ಸ್ ನಿಮಗೆ ಟ್ಯಾಂಕ್ನ ತೆಗೆದು ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಈ ಗಾಡಿಯ ವೆಯ್ಟ್ ಬಂದು one forty seven K Gs ಇರುವಂಥದ್ದು. ಹೋ, ಇಷ್ಟೆಲ್ಲ ಮಾತಾಡೋದ್ಮೇಲೆ ನೆಕ್ಸ್ಟ್ ಪಾಯಿಂಟು ಕೇಳ್ತಾ ಇದ್ದೀರಾ ಅಲ್ವಾ ನೀವು, ಎಲ್ಲಿದೆ ಗ್ಯಾಸು ಮೇಡಮ್ ತೋರಿಸಿ. ಎಸ್, ಇವಾಗ ಅದಕ್ಕೆ ಬರೋಣ. ಸೊ ಇನ್ನು ಅದಕ್ಕಿಂತ ಮುಂಚೆ ನಾವು ಇಲ್ಲಿ ನೋಡ್ಕೊಂಡು ಬಿಡೋಣ ನಿಮಗೆ ಹ್ಯಾಂಡಲ್ ಬಾರಲ್ಲಿ ಏನೇನು ಕಾಣಿಸ್ತಾ ಇದೆ. ಸೊ ನೋಡಿ, ಆನ್ ಮಾಡಿದ ತಕ್ಷಣ ಹಾಯ್ ಅಂತ ಬಂತು, let's let us ride ಅಂತ ಬರ್ತಾ ಇದೆ. ಸೊ ನಾರ್ಮಲ್ಲು ನಿಮ್ಗೆ ಇಲ್ಲಿ ಪೆಟ್ರೋಲ್ ತೋರಿಸಿದೆ, ಇಂಜಿನ್ ಆನ್ ಆಗಿದೆ, ಇಂಡಿಕೇಟ್ರು ನ್ಯೂಟ್ಲು ಎಲ್ಲ ತೋರಿಸುತ್ತೆ. ಇದು ನಾರ್ಮಲ್ ಬಿಡಿ. ಬಟ್ ಇಲ್ಲಿರೋದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ ಈ ಒಂದು ಹ್ಯಾಂಡಲ್ ಬಾರಲ್ಲಿ C N G ಓಡಿಸ್ತೀರಾ ಸ್ವಿಚ್ ಮಾಡಿ, ಪೆಟ್ರೋಲ್ ಓಡಿಸ್ತೀರಾ ಸ್ವಿಚ್ ಮಾಡಿ, ಯಾವ್ದು ಬೇಕೋ ಅದನ್ನು ಶಿಫ್ಟ್ ಮಾಡ್ಕೋಬೋದು ನೀವು. ಅದ್ರ ಜೊತೆಗೆ ನಿಮಗೆ ಇಂಡಿಕೇಟರ್ಸು, ಹಾರನ್ನು, ಜೊತೆಗೆ ಈ ಕಡೆ ನಿಮಗೆ ಮಿರರ್ಸ್ನ ಕೂಡ ಕೊಟ್ಟಿದ್ದಾರೆ ವೈಡ್ ಆ್ಯಂಗಲಲ್ಲಿ, ತುಂಬ ಚೆನ್ನಾಗಿ ನಿಮಗೆ ಕಾಣಿಸ್ಲಿಕ್ಕೆ ಅಂತ ಹೇಳಿ. ಸೊ ನೆಕ್ಸ್ಟ್ ಪಾಯಿಂಟು ಗ್ಯಾಸಲ್ಲಿದೆ ಅಂತ, ಗ್ಯಾಸ್ ಇವಾಗ ತೋರಿಸ್ತೀನಿ. ಸೊ ಸೀಟ್ ಕೆಳಗೆ ಗ್ಯಾಸ್ ಇದೆ ಅಂತ ಹೇಳಿದ್ನಲ್ಲ, ನೋಡಿ ಇದೆ ಸಿಲಿಂಡರ್. ಸೊ ಕಂಪ್ಲೀಟಾಗಿ ಸಿಲಿಂಡ್ರು ನಿಮಗೆ ಹನ್ನೆರಡು ಕೆ ಜಿ ಬರುತ್ತೆ, ಬಟ್ ಇದ್ರ ಕೆಪಾಸಿಟಿ ಬರೀ ಎರಡು ಕೆ ಜಿ, ಅಂದರೆ ಗ್ಯಾಸ್ ಫಿಲ್ ಮಾಡೋಕ್ಕೆ ಎರಡು ಕೆ ಜಿ ಇದೆ. ಸರ್ಟಿಫೈಡ್ ಆಗಿರೋದು ಪ್ರತಿಯೊಂದೂ ಇಲ್ಲಿ ಅಂಟಿಸಿದ್ದಾರೆ ನೋಡಿ ಸಿ ಎನ್ ಜಿದು. ಸೊ ಇದು ಬ್ಯಾಟ್ರಿ, ಇನ್ನು ಮಿಕ್ಕಿರುವಂಥದ್ದೆಲ್ಲ ನಿಮಗೆ ಇಲ್ಲೇ ಕಾಣಿಸುತ್ತೆ. ಇದು ಪಕ್ಕ ಏನಿರೋದು ಅಂತನಾ, ಇದೇ ಸಿ ಎನ್ ಜಿ. ಸೊ ಇದರೊಳಗಡೆನೆ ಗ್ಯಾಸ್ ತುಂಬುವಂಥದ್ದು. ಸೊ ಎರಡೂ ಕೂಡ ನಿಮಗೆ ಒಂದೇ ಜಾಗದಲ್ಲಿದೆ, ಏನಿಲ್ಲ, ಇದೇ ಕೀ ತಗೊಳ್ಳಿ, ಇದಕ್ಕೆ ಹಾಕೊಳ್ಳಿ, ಇದನ್ನು ಓಪನ್ ಮಾಡ್ಕೊಳ್ಳಿ. ನಾರ್ಮಲ್ ನಾವು ಬೈಕಲ್ಲಿ ಹೆಂಗೆ ಮಾಡ್ಕೋತೀವಲ್ಲ ಅದೇ ರೀತಿ ಸೇಮು, ಬಟ್ ಇದ್ರೊಳಗಡೆ ಪೆಟ್ರೋಲು ಮತ್ತು ನಿಮಗೆ ಸಿ ಎನ್ ಜಿ ಎರಡು ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಎಕ್ಸಾಸ್ಟ್ ನೋಟೇ ಬಿಟ್ಬಿಟ್ಟಿದ್ರೆ ಹೆಂಗೆ ನೋಡಿ, ಇದೇ ಎಕ್ಸಾಸ್ಟ್ ನೋಟು ಹೆಂಗೆ ಕೇಳಿಸ್ತಿದೆ ಅಂತ ಒಂದ್ಸತಿ ನೋಡ್ಕೊಳ್ಳಿ. ಇದರ ಎಕ್ಸಾಸ್ಟ್ ನೋಟ್. ಸೊ ಈ ಸಸ್ಪೆನ್ಷನ್ ನೋಡಿದೀರಾ ಎಷ್ಟು ಕ್ಲೋಸ್ಲಿ ಆಗಿರುವಂಥ ಒಂದು ಇದರಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿ ನೀವು ಯೂಶಲಿ ನೋಡಿದ್ರೆ ಸಸ್ಪೆನ್ಷನ್ನು ತುಂಬ ವಿಸಿಬಲ್ ಆಗಿರುತ್ತೆ, ಬಟ್ ಈ ಗಾಡಿಯಲ್ಲಿ ವಿಸಿಬಿಲಿಟಿನ ಮಾಡಲಿಲ್ಲ. ಇದರಲ್ಲಿ ಮೋನೋ ಲಿಂಕ್ ಸಸ್ಪೆನ್ಷನ್ ಅಂತ ಹೇಳಿ ಯೂಸ್ ಮಾಡಿದ್ದಾರೆ. ಸೊ ನಿಮಗೆ ಕಂಪ್ಲೀಟ್ ಕ್ಲೋಸ್ಡು ನಿಮಗೆ ಕಾಣಿಸುವಂಥದ್ದು.
ಓಕೆ, ಸೊ ಇವಾಗ ಇಷ್ಟೊತ್ತು ರಿವ್ಯೂ ಬಗ್ಗೆ ಮಾತಾಡಾಯಿತು. ಇವಾಗ let's go on a test ride. First time ಬೆಂಗಳೂರಲ್ಲಿ ನಾನೇ ಟೆಸ್ಟ್ ರೈಡ್ ಮಾಡ್ತಾ ಇರೋದು. <laughs> ಸೊ ಅದಕ್ಕೆ ಬ್ರ್ಯಾಂಡಿಗೆ ಥ್ಯಾಂಕ್ಫುಲ್ ಆಗಿರೋಣ. ಎನಿವೇಸ್, thank you ಕೊಟ್ಟಿದ್ದಕ್ಕೆ ನನಗೆ. ಇವಾಗ ಆ್ಯಕ್ಚುಲಿ ಲಾಂಗ್ ಏನಿಲ್ಲ, ಇಲ್ಲೇ ಸಿಟಿಯಲ್ಲೇ ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬರೋಣ. ಗಾಡಿ ಶುರು ಮಾಡಿದ್ದೀನಿ. ನಿಮಗೆ ಲೆಗ್ ಹೈಟ್ ನೋಡಿ, ನನ್ನ ಕಾಲಿಗೆ ಕರೆಕ್ಟಾಗಿದೆ. ನಾನು ಫೈವ್ ಫೋರ್ ಇದ್ದೀನಿ. ಬಟ್ ಏನಾದರೂ ಸ್ವಲ್ಪ ಕುಳ್ಳಕ್ಕಿದ್ರೆ ನಿಮಗೆ ಸ್ವಲ್ಪ ಕಾಲು ಎಟಕ್ಸ್ದೇ ಇರ್ಬೋದು, because ಒಂದು ಕಾಲು ನನಗೆ ಎಟಕ್ಸಿಲ್ಲ, ಈ ಕಡೆ ಫುಲ್ ಫ್ಲಾಟ್ ಆಗಿ ಇಟ್ಟಿದ್ದೀನಿ. ಸೊ ಇವಾಗ ಒಂದು ರೌಂಡ್ ಹೋಗಿ ಬರೋಣ. ಸೊ ಈಗ ಈ ಗಾಡಿಯಲ್ಲಿ ಪೆಟ್ರೋಲು ಇದೆ, ಸಿ ಎನ್ ಜಿನೂ ಇದೆ, ಎರಡೂ ಟೆಸ್ಟ್ ಮಾಡೋಣ. ಸೊ ಇವಾಗ ನಾನು ಫಸ್ಟು ಸಿ ಎನ್ ಜಿಗೆ ಹಾಕೋತಾ ಇದ್ದೀನಿ, ನೋಡೋಣ ಹೆಂಗೆ ಕೊಡುತ್ತೆ ಗಾಡಿ ಅಂತ ಹೇಳ್ಬಿಟ್ಟು. ಇನಿಷಿಯಲ್ ಪಿಕಪ್ಪು ಸಿ ಎನ್ ಜಿಯಲ್ಲಿ ನೋಡ ಓಡಿಸ್ತಿದ್ದೀನಿ, ನೋಡ್ಬೋದು ನೀವು. ಸೊ ಇವರು ಕ್ಲೈಮ್ ಮಾಡಿರೋ ಪ್ರಕಾರ ಸಿಕ್ಸ್ಟಿ ಏಯ್ಟಿ, ಅದು ಡ್ಯುವಲ್ ಇದ್ದರೆ ಮಾತ್ರ. ಸಿಂಗಲ್ ಆಗಿದೆ ಇದು, ಜಾಸ್ತಿ ಹೋಗಲ್ಲ. ಸೊ ಇದು ನಾವು ಸಿಂಗಲ್ ರೈಡರ್ ಇವಾಗ ಓಡಿಸ್ತಾ ಇರೋದ್ರಿಂದ ನಿಮಗೆ ಇಷ್ಟೇ ಇರುತ್ತೆ. ಪೆಟ್ರೋಲ್ ಹೆಂಗೆ ಸ್ವಿಚ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ, ಬಟ್ ಇವಾಗ ನಾವು ಫಸ್ಟು ಒಂಚೂರು ರೋಡ್ ಗ್ರಿಪ್ಪಿಂಗ್ ಎಲ್ಲ ನೋಡ್ಕೊಳ್ಳೋಣ. Good pickup. ಸಿಟಿಲಿ ಆಟ ಆಡ್ಸೋಕ್ಕೆ ಕ್ರೇಜಿ ಆಗಿದೆ. ಸೊ ಇವಾಗ ನಾವು ಸ್ವಲ್ಪ ಸಿ ಎನ್ ಜಿಗೆ ಶಿಫ್ಟ್ ಮಾಡ್ಕೊಳ್ಳೋಣ, ಅಲ್ಲ ಪೆಟ್ರೋಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸಿ ಎನ್ ಜಿಯಿಂದ ಆನ್ the ಗೋಲೆ ನೀವು ಪೆಟ್ರೋಲ್ ಶಿಫ್ಟ್ ಆಗುತ್ತೆ ಅಷ್ಟೇ, ಮುಗೀತು. ನೋಡಿ, ಒಂಚೂರು ಜರ್ಕಿಂಗ್ ತಗೊಂಡು ಮೂವ್ ಆಗ್ಬಿಡುತ್ತೆ ಅಷ್ಟೇ. ಇವಾಗ ಸಿ ಎನ್ ಜಿ ಎಷ್ಟಿದೆ ಅಂತ ಹೇಳಿ ಇಲ್ಲಿ ಡಿಟೆಕ್ಟ್ ಆಗುತ್ತೆ. ಅದೇ ರೀತಿ ಪೆಟ್ರೋಲ್ ಕೂಡ ನಿಮಗೆ ರಿಸರ್ವ್ ಬಂದರೆ ಇಲ್ಲಿ ಡಿಟೆಕ್ಷನ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಾಣಿಸುತ್ತೆ. ಸೊ ನೀವು ನೋಡ್ಕೋಬೇಕು, ನೋಡಿಕೊಂಡು, ಯಾಕಂದರೆ ಎರಡೆರಡೇ ಲೀಟ್ರ್ ಕೆ ಜಿ ಕೆಪಾಸಿಟಿ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ನೋಡಿಕೊಂಡು ನೀವು ಅದನ್ನು ಅನಲೈಸ್ ಮಾಡ್ಕೊಳ್ಳಿ. ಬಟ್ ಇದು ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀನಿ.
ಸೊ ಬೇಸಿಕಲಿ ನಿಮಗೆ ಈ ಗಾಡಿಯಲ್ಲಿ ಏಳು ಕಲರ್ಸ್ಗಳು ಬರ್ತಾ ಇರುವಂಥದ್ದು. ನಾನು ಪ್ರತಿಯೊಂದು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಏಳು ಕಲರ್ಸ್ನ ಬಿಟ್ಟಿದ್ದಾರೆ. ಹಾಗೆಯೇ ಇದರಲ್ಲಿ ಮೂರು ವೇರಿಯಂಟ್ ಇರುವಂಥದ್ದು. Freedom one twenty five N G zero four disc L E D, ಹಾಗೆಯೇ ಸೇಮು ನಿಮಗೆ ಡ್ರಮ್ ಎಲ್ ಇ ಡಿಯಲ್ಲಿ ಬಿಟ್ಟಿದ್ದಾರೆ, ಹಾಗೆ ಖಾಲಿ ಡ್ರಮ್ಮಲ್ಲಿ ಬಿಟ್ಟಿದ್ದಾರೆ. ಸೊ ಇದಕ್ಕೆ ಅಲಾಯ್ ವೀಲ್ಸ್ ಕೂಡ ಹಾಕಿರುವಂಥದ್ದು. ಬಜೆಟ್ನ ನೋಡ್ಕೋಬೇಕಾಗತ್ತೆ, ಯಾಕಂದರೆ ನಿಮಗೆ ಖಾಲಿ ಡ್ರಮ್ ಬೇಕು ಅಂತ ಹೇಳಿದ್ರೆ ಇವಾಗ ಶೋರೂಮ್ ಪ್ರೈಸ್ ಎಷ್ಟಿದೆ ಅಂತ ಕೂಡ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಅದನ್ನು ಸಹ ನೀವು ಅಲ್ಲೇ ನೋಡ್ಕೋಬೋದು. ಸೊ ನಿಮಗೆ ಒಂದೊಂದು ವೇರಿಯಂಟಲ್ಲಿ ಒಂದೊಂದು ಪ್ರೈಸಿಂಗ್ಗಳೇ ಹೋಗುತ್ತೆ. ಸೊ ಸೊ ಏಳು ಕಲರ್ಸ್ ಇದೆ, ಸೂಪರ್ ಅಲ್ವಾ? ಏಳು ಕಲರ್ಸು ತೋರಿಸಿದ್ದೀನಿ, ಪ್ರೈಸಿಂಗು ತೋರಿಸಿದ್ದೀನಲ್ವ. ಸೊ ಬೇಸಿಕಲಿ ಈ ಒಂದು ಗಾಡಿಯ ಕನ್ಕ್ಲೂಷನ್ ಬಗ್ಗೆ ನಾವು ಮಾತಾಡೋದಾದ್ರೆ ನಿಮಗೆಲ್ಲ ಗೊತ್ತು, ಇವಾಗ ಕಾಸ್ಟ್ ಆಫ್ ಲಿವಿಂಗ್ನ ನಾವು ಕಟ್ ಡೌನ್ ಮಾಡಬೇಕು, ಪೆಟ್ರೋಲ್ ಕಾಸ್ಟ್ಗಳನ್ನ ಕಟ್ ಡೌನ್ ಮಾಡಬೇಕು ಅಂತ ಹೇಳಿ ಜನ ತುಂಬಾ ಎಲೆಕ್ಟ್ರಿಕ್ ಗಾಡಿಗಳಿಗೆ ಸ್ವಿಚ್ ಆಗ್ತಾ ಇದ್ದಾರೆ. ಆದರೆ ಎಲೆಕ್ಟ್ರಿಕ್ ಗಾಡಿ ಹೇಗೆ ಅಂತ ಹೇಳಿದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ನೀವು ಒಂದು ಒಂದೂವರೆ ಲಕ್ಷ ಕೊಟ್ಬಿಟ್ಟು ಗಾಡಿ ತೊಗೊಂಡಿರ್ತೀರಾ, ಆ ಗಾಡಿಯಲ್ಲಿ ನೀವು ಒಂದು ಬ್ಯಾಟ್ರಿ ವಾರಂಟಿ ಐದು ವರ್ಷ ಕೊಟ್ಟಿರ್ತಾರೆ, ಮಧ್ಯದಲ್ಲಿ ಸ್ವಲ್ಪ ಸರ್ವೀಸು ಜೊತೆಗೆ ಅದು ಇದು ಸರ್ವಿಸ್ ಅಂತ ಹೇಳಿದ್ರು ನಿಮ್ಗೆ ಅಷ್ಟೊಂದು ಕಾಸ್ಟ್ ಬೀಳಲ್ಲ. ಬಟ್ ಇವಾಗ ಪ್ಲಸ್ ನೀವು ಎಲೆಕ್ಟ್ರಿಕ್ ಚಾರ್ಜಿಂಗ್ ಹಾಕೊಂಡ್ರು ಕೂಡ ನಿಮ್ಗೆ ಅಷ್ಟೊಂದು ಬೀಳಲ್ಲ, ಪ್ಲಸ್ ಚಾರ್ಜಿಂಗ್ ಟೈಮು ಅದೆಲ್ಲ ಕಂಪ್ಯಾರಿಸನ್ ಮಾಡಿದ್ರೆ ಇವಾಗ ಬಜಾಜ್ ಅವರು ಸಿ ಎನ್ ಜಿ ಮತ್ತು ಪೆಟ್ರೋಲ್ನ ಬಿಟ್ಟಿದ್ದಾರೆ, ಎರಡಕ್ಕೂ ನಾವು ಕಾಸು ಕೊಡಬೇಕಾಗತ್ತೆ. ಒಂದು ಗ್ಯಾಸ್ಗೆ ಇವಾಗ ಕೆ ಜಿಗೆ ಎಂಬತ್ತು ರೂಪಾಯಿ ಇದೆ ಮಾರ್ಕೆಟಲ್ಲಿ, ಪೆಟ್ರೋಲು ನೂರ ಮೂರು ರೂಪಾಯಿ ಇದೆ. ಅದು ಜಾಸ್ತಿನೂ ಆಗ್ಬೋದು, ಇಳಿಕೆನೇ ಆಗ್ಬೋದು, ಗೊತ್ತಿಲ್ಲ. ಬಟ್ ಇದು ಗಾಡಿ ಯಾವ ರೀತಿ ವರ್ಕೌಟ್ ಆಗುತ್ತೆ ನಮ್ಮ ಇಂಡಿಯನ್ಸ್ ರೋಡ್ಸಲ್ಲಿ ಅಂತ ಹೇಳಿ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದರೆ ಈಗ ಫಸ್ಟ್ ಬ್ಯಾಚ್ ಗಾಡಿಗಳು ಬೆಂಗಳೂರಿನ ರೋಡ್ಸ್ಗಳ ಮೇಲೆ ಹೋಗ್ತಾ ಇರುವಂಥದ್ದು. ಆಲ್ರೆಡಿ ಇದು ಲಾಂಚ್ ಆಗಿ ಒಂದು ತಿಂಗಳಾಗಿದೆ, ಬಟ್ ಬೆಂಗಳೂರಿಗೆ ಇವತ್ತು ಬಂದಿದೆ. ಇದು ಇವತ್ತು ಫಸ್ಟ್ ಬ್ಯಾಚು ಡೆಲಿವರಿ ಆಗ್ತಾ ಇರುವಂಥದ್ದು. ಸೊ ಇದು ಯಾವ ರೀತಿ ವರ್ಕೌಟ್ ಆಗುತ್ತೆ, ಹಳ್ಳಿಯಲ್ಲಿರೋ ಜನಕ್ಕೆ ಸಿ ಎನ್ ಜಿಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಕೂಡ ನಾವು ಕಾದು ನೋಡಬೇಕಾಗಿದೆ. ಸೊ ಹಾಗೆಯೇ ನಾನು ಆರ್ ಟಿ ಒ ರಿಜಿಸ್ಟ್ರೇಷನ್ ಬಗ್ಗೆ ನಿಮಗೆ ಹೇಳಿದೆ. ಈ ಗಾಡಿನ ಯಾವ ರೀತಿ ತಗೋತಾರೆ ಅಂತ ಹೇಳಿದ್ರೆ ಇದು ಸಿ ಎನ್ ಜಿ ಸರ್ಟಿಫೈಡ್ ಅಂತ ಹೇಳ್ಬಿಟ್ಟು ಆರ್ ಟಿ ಒದಲ್ಲಿ ರಿಜಿಸ್ಟರ್ ಮಾಡ್ಕೋತಾ ಇದ್ದಾರೆ. Because ಇದು ಹೈಬ್ರಿಡ್ ಗಾಡಿ ಆಗಿರೋದ್ರಿಂದ ನಿಮಗೆ C N G plus petrol ಎರಡೂ ಇದೆ. ಅದಕ್ಕೆ ಇವರು C N G certified plus petrol ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ನ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇರುವಂಥದ್ದು. ಸೊ ಇವಾಗ ಸಿಟಿಯಲ್ಲಿ ಗ್ಯಾಸ್ಗಳು ಅವೈಲೇಬಲ್ ಇರುತ್ತೆ, ಬಟ್ ಹಳ್ಳಿಯಲ್ಲಿ ಯಾವ ರೀತಿ ಇದು ವರ್ಕೌಟ್ ಆಗುತ್ತೆ ಅಂತ ನನಗೂ ಐಡಿಯಾ ಬರ್ತಿಲ್ಲ. ಸೊ ನಿಮ್ಗೆ ಅನಿಸ್ತು ಈ ವಿಡಿಯೋ ಕಂಪ್ಲೀಟ್ ಆಗಿ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸಿ. So Swathi will be back with some bike reviews. ಯಾವ bike review ಬೇಕು ಹೇಳಿ ಕಮೆಂಟ್ ಸೆಷನಲ್ಲಿ ಹಾಕಿ, ಇನ್ಮೇಲೆ ಬೈಕ್ ರಿವ್ಯೂಗಳನ್ನ ಶುರು ಹಚ್ಕೊಳ್ಳೋಣ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.